ನಿಮಗೆ ಇದನ್ನ ಎಕ್ಸ್ಪ್ಲೈನ್ ಮಾಡಕ್ ಬರುತ್ತಾ? ನನ್ಗೂ ಬರಲ್ಲ. ಕನಕ ಲೇಡಿ ರೇಂಬೋ ಹೋದ್ಲ ಅವಳು?
ಹೋದ್ಲು ಬನ್ರಿ.
ಅಬ್ಬಬ್ಬ,
ನಿಮ್ಮನ್ನ ಆ ದೇವ್ರೇ ಕಾಪಾಡ್ಬೇಕು. ಅಯ್ಯೋ ಅಯ್ಯೋ, ದಾರಿ ಬಿಡ್ರಿ.
ಹೋಗಿದ್ಯೇನಾ? ನೆನ್ನೆನೆ ಹೇಳಿದ್ದೆ.
ಏ, ಮರ್ತು ಬಿಟ್ಟೆ.
ಹೋಗ್ಲಿ ಬಿಡು.
ರಾಸ್ಕಲ್, ನಾನ್ ಬರ್ತಾ ಇದ್ದಿದ್ ನೋಡಿದ್ರು ಕಾಲ್ ಮೇಲೆ ಕಾಲ್ ಹಾಕೊಂಡು ದಮ್ ಹೊಡಿತಾ ಇದ್ಯಾ? ಹ್ಮ್
ಬಂದ್ಲಪ್ಪ ದುರಾಂಕಾರದ ನಕ್ರ.
ಹ
Good morning madam.
ಹ್ಮ್
ದಿನ ಏಳು
ಮಾರ್ನಿಂಗ್ ಗುರಾಯಿಸ್ತಾಳೆ, ಇನ್ ಗುಡ್ ನೈಟ್ಗೆ
ಕೊಟ್ಟೆ ನೋಡ್ ನಾನೊಂದವನ್ಗೆ ಫಟ್ಟಾರ್ ಅಂತ. It was a shot I say. ಅಷ್ಟ್ ಜೋರಾಗಿ ಹೊಡೆದ್ರು ಹಾಗೆ ಕೂತಿದ್ದ ಗೂಬೆ.
ಚಕ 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 ಬಸ್.
ಮಗನೇ ನಿನ್ಗೆ ಹೋಗ್ಲಿ ಖರ್ಚಿಫ್ ಆದ್ರೂ ಕೊಡ.
ಖರ್ಚಿಪ ಅದು ನನ್ನ ಹತ್ರ.
ಓಯ್ ಬಾಯ್ಲೆ.
ನಾನಾ?
ನಿನ್ನನ್ನೇ ಬಾರ ಇಲ್ಲಿ. ಕಾಲೇಜ್ ಹೊಸಬಾಯನ ಏನ್ ಗುರಾಯಿಸ್ತೀಯಾ? ಆ ಶರ್ಟ್ ಬಿಚ್ಚಲ.
ಯಾಕೆ ಸರ್?
ಕಾಣ್ತಾ ಇಲ್ವಾ? ಕೈ ಮೇಲೆ ಬಿದ್ದಿರೋ ಐಸ್ ಕ್ರೀಮ್ ಒರ್ಸಕ ಬಿಚ್ಚ.
ಬೇಡ ಸರ್.
ನಾವ್ ಹೇಳಿದ್ರೆ ಪ್ರಿನ್ಸಿಪಲ್ ಪ್ಯಾಂಟ್ ಬಿಚ್ಕೊಡ್ತಾನೆ ಗೊತ್ತಾ? ಬಿಚ್ಚ
ಬಿಚ್ಚಲ.
ನೀನ್ ಅನ್ಕೊಂಡಿರ್ಲಿಲ್ಲಲ್ಲ, ಎದ್ದೇಳು. ರ್ಯಾಗಿಂಗ್ ಮಾಡೋ ಲೆವೆಲ್ಗೆ ನಿನಗೇನೋ ಗೊತ್ತು. ನಾನೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡು. ಶರ್ಟೇ ಅಲ್ಲ, ಪ್ಯಾಂಟ್ ಬಿಚ್ಕೊಟ್ಬಿಟ್ಟು ಕ್ಲಾಸ್ಗೆ ಹೋಗ್ತೀನಿ. ನೀನ್ ಹೇಳಲಿಲ್ಲ ಅಂದ್ರೆ ಕಾಲೇಜ್ ಮುಗಿಯೋವರೆಗೂ ನೀನ್ ನನ್ನ ಬುಕ್ಸ್ ಇಟ್ಕೊಂಡು ನನ್ನ ಹಿಂದೆ ಇರಬೇಕು. ಏನು?
ಹ್ಮ್ ಆಯ್ತು ಕೇಳಪ್ಪ.
ನೈನ್ಟೀನ್ ಫಾರ್ಟಿ ಸೆವೆನ್ ಸ್ವಾತಂತ್ರ್ಯ ಬಂದ್ಮೇಲೆ ಇವತ್ತಿನ ಕರ್ನಾಟಕ, ಕೇರಳ, ಆಂಧ್ರ, ತಮಿಳ್ನಾಡು ಒಂದಾಗಿದ್ದಾಗ ಚೆನ್ನೈ ಮಹಾಸಂಸ್ಥಾನ ಅಂತ ಇತ್ತು. ಅವತ್ತಿನ ಮುಖ್ಯಮಂತ್ರಿ ಯಾರು?
ಅವತ್ತಿನ ಮುಖ್ಯಮಂತ್ರಿ ಯಾರು?
ಅವತ್ತಿನ ಮುಖ್ಯಮಂತ್ರಿ ಯಾರು?
ನಾಲ್ಕು ಸ್ಟೇಟು ಒಂದಾಗಿದ್ದ ಅಣ್ಣ. ನೀವ್ ಹೇಳಿದ್ಮೇಲೆ ಅಣ್ಣ ನಂಗೆ ಗೊತ್ತಾಗಿದ್ದು. ಅಂತದಲ್ಲಿ ಅವತ್ತಿನ ಮುಖ್ಯಮಂತ್ರಿ ನಂಗೆ ಹೆಂಗಣ್ಣ ಗೊತ್ತಾಗಬೇಕು? ಕೊಳ್ಳ ಅಣ್ಣ, ಕೊಳ್ಳ ಇಲ್ಲಿ.
ಕನಕ, ಒಬ್ಬ ಮೆಡಿಕಲ್ ಸ್ಟೂಡೆಂಟು ಹಿಸ್ಟ್ರಿ ಬಗ್ಗೆ ಮಾತಾಡ್ತಿದ್ದಾನೆ, ಅದಕ್ಕೆ ಯಾಕೆ ನೀನ್ ತಲೆ ಕೆಡ್ಸ್ಕೊತಿದ್ಯಾ? ಹಾಗಲ್ಲ ಕಣೆ, ಪ್ರತಿಯೊಬ್ಬ ಸ್ಟೂಡೆಂಟ್ಗೂ ಹಿಸ್ಟ್ರಿ ಬಗ್ಗೆ ಗೊತ್ತಿರ್ಬೇಕು. ಸರಿ ಸರಿ, ಕ್ಲಾಸಿಗೆ ಟೈಮ್ ಆಯ್ತು, ಬನ್ರೆ ಬಾರೆ.
ಅಲ್ಲ, ನೈನ್ಟೀನ್ ಫಾರ್ಟಿ ಸೆವೆನ್ ಸ್ವತಂತ್ರ ಬಂದ್ಮೇಲೆ ಎಲ್ಲ ರಾಜ್ಯಗಳ ಒಂದಾಗ ಮುಖ್ಯ.
ಅಯ್ಯೋ, ಯಾವಾಗ್ಲೂ ನಿಮ್ದು ಇದೇ ಗೋಳಾಗೋಯ್ತಲ್ರಿ. ರಾಮ್ ರಾಮ.
ಹೌದು, ಅವತ್ತಿನ ಮುಖ್ಯಮಂತ್ರಿ ಯಾರು?
ನಮಸ್ಕಾರ ಬಾಸ್.
ನಮಸ್ತೆ ಗುರು.
ನಮಸ್ಕಾರ ಬಾಸ್.
ಅದೇನು ಬಹಳ ನಮಸ್ಕಾರ ಆಗ್ತಾ ಇದ್ದೀರಾ?
ಬಾಸ್, ನೀವು ಇಡೀ ಕಾಲೇಜ್ಗೆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗ್ಬಿಟ್ರಿ. ನಿಮ್ಮ ನಾಮಧೇಯ ಏನಂತ ಗೊತ್ತಾಗ್ಲಿಲ್ಲ.
ಶಾಸ್ತ್ರಿ, ರಾಮಶಾಸ್ತ್ರಿ. ಯಾಕಾಗ್ ನೋಡ್ತಾ ಇದೀಯಾ? ಜುಟ್ಟಿಲ್ಲ ಅಂತನಾ? ಇವನು ಮಾಡ್ರನ್ ಶಾಸ್ತ್ರಿನಮ್ಮ.
ಬಾಸ್, ನೀವು ಹೊಡೆದ ಸ್ಟೈಲು ಸೂಪರ್. ಅವನ್ ಯಾರು ಅಂತ ಗೊತ್ತಿದ್ದು ಹೊಡೆದ್ರ ಇಲ್ಲ ಗೊತ್ತಿಲ್ಲದೆ ಹೊಡೆದ್ರ?
ಅದು ಕೋಪದಲ್ಲಿ ಗೊತ್ತಿಲ್ಲದೆ ಹೊಡೆದ್ಬಿಟ್ಟೆ. ಆಚೆ ಕಡೆ ಗ್ಯಾಂಗ್ ಕರ್ಕೊಂಬಂದೇನ ಹೊಡಿತಾನ.
ಏನಮ್ಮ ಯೋಚನೆ ಮಾಡ್ತಾ ಇದೀಯಾ? ಊಟ ಮಾಡು.
ಊಟ ಮಾಡೋ? ಯಾಕೋ?
ಡ್ಯಾಡಿ, ಸ್ವಾತಂತ್ರ್ಯ ಬಂದ ಮೇಲೆ ಕರ್ನಾಟಕ, ಆಂಧ್ರ, ತಮಿಳ್ನಾಡು, ಕೇರಳ ಇದೆಲ್ಲ ಒಂದಾಗಿದ್ದಾಗ ಚೆನ್ನೈ ಮಹಾಸಂಸ್ಥಾನ ಅಂತ ಇತ್ತಂತೆ.
ಹ್ಮ್ ಹ್ಮ್ ಹ್ಮ್
ಆಗಿನ ಮುಖ್ಯಮಂತ್ರಿ ಯಾರು?
ಹ್ಮ್ ನೆನ್ನೆ ಚೇಂಜ್ ಆದ ಚೀಫ್ ಮಿನಿಸ್ಟರ್ ಹೆಸರೇ ನನಗೆ ಗೊತ್ತಿಲ್ಲ. ಇನ್ನ ನೈನ್ಟೀನ್ ಫಾರ್ಟಿ ಸೆವೆನ್ ವಿಷಯ ನನ್ ಕೇಳ್ತಾ ಇದೀಯ. ಸರಿ ಆಯ್ತು.
ಸರಿ, ಅದನ್ನ ಹೇಗ್ ತಿಳ್ಕೊಳ್ಳೋದು?
ಅದಿರ್ಲಿ, ಈ ಪ್ರಶ್ನೆ ಕೇಳಿ ನಿನ್ನ ತಲೆ ಕೆಡಿಸ್ತಾರೆ ಯಾರಮ್ಮ?
ಶಾಸ್ತ್ರಿ.
<laughs> ಶಾಸ್ತ್ರಿನಾ?
ಹ್ಮ್, ನಮ್ ಕಾಲೇಜ್ಗೆ ಹೊಸ ಸ್ಟೂಡೆಂಟು.
ಅವನ್ಯಾರು?
ನಾಲ್ಕು ರಾಜ್ಯಗಳು ಒಂದಾಗಿದ್ದಾಗ ಅವತ್ತಿನ ಮುಖ್ಯಮಂತ್ರಿ ಯಾರು? ಯಾರು ಇದೇ ಗೊತ್ತಾಗ್ತಿಲ್ವಲ್ಲ. ಅದೇ ಬಸ್ಸು ಬಸ್ಸು ಬಸ್ಸು.
ಅಯ್ಯೋ ರಾಮ, ನಿಮ್ದಿದೆ ಗೋಳಾಗೋಯ್ತಲ್ರಿ, ಇದು ಲೇಡೀಸ್ ಟಾಯ್ಲೆಟ್.
ಹೌದಾ?
ರಾಮ ರಾಮ.
ಅವತ್ತಿನ ಮುಖ್ಯಮಂತ್ರಿ ಯಾರು?
ಆ ರಾಮಶಾಸ್ತ್ರಿ ಕೇಳಿದ ಪ್ರಶ್ನೆಗೆ ರಾತ್ರಿ ಎಲ್ಲ ತಲೆ ಕೆಡ್ಸ್ಕೊಂಡೆ. ನಮ್ಮಪ್ಪನ್ನೂ ಕೇಳ್ದೆ, ಮುಖ್ಯಮಂತ್ರಿ ಯಾರು ಅಂತಾನೆ ಗೊತ್ತಾಗ್ಲಿಲ್ವೇ?
ಅದಕ್ಕೆ ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೋತೀಯಾ? ಈಗ ಅವನೇ ಬರ್ತಾನೆ, ಅವನೇ ಕೇಳ್ಬಿಡು.
ಕರೆಕ್ಟ್. ಏಯ್ ಶಾಸ್ತ್ರಿ,
ಗುರು, ಹೋಗ್ಬಿಟ್ಟು ಅವಳ ಹತ್ರ ಅದೇನಿದೆಯೋ ಮಾತಾಡ್ಬಿಡು ಗುರು. ಖರಾಬ್ ನಕ್ರಾಬಾಜಿ ಗುರು ಅವಳ ಕಾಲೇಜ್ಗೆ.
ಹೌದ್ ಗುರು, ಅವಳು ಸರಿ ಇಲ್ಲ, ಅದೇನ್ ಕೇಳ್ಬಿಡು.
ಶಾಸ್ತ್ರಿ ನಿನ್ನೆ ಕರೀತಾ ಇರೋದು, ಬಾಯ್ಲಿ. ಶಾಸ್ತ್ರಿ,
ಕನಕ, ವಿಷಯ ತಿಳ್ಕೊಬೇಕಾಗಿರೋದ್ ನೀನ್ ತಾನೇ, ನೀನೇ ಹೋಗೆ.
ನಿನ್ನೆ ನೀ ಕೇಳಿದ್ಯಲ್ಲ ಆ ನಾಲ್ಕು ಸ್ಟೇಟ್ಗೆ ಮುಖ್ಯಮಂತ್ರಿ ಯಾರು?
ತಿಳ್ಕೋಬೇಕು ಅಂತ ಅಷ್ಟೊಂದು ಇಂಟ್ರೆಸ್ಟಾ? ಹಾ,
ಅಯ್ಯಯ್ಯೋ ರಾಮಶಾಸ್ತ್ರಿ, ಅದ್ ಯಾರು ಅಂತ ಬೇಗ ಹೇಳ್ಬಿಡಪ್ಪ, ಇನ್ನೊಂದು ಓದೇ ತಿಂದ್ರೆ ಸತ್ತು ಬಿಡ್ತೀನಿ.
ನಿಮ್ಗೋಸ್ಕರ ಹೇಳ್ತಾ ಇದ್ದೀನಿ ಸರ್. ಸ್ವಾತಂತ್ರ್ಯ ಬಂದ್ಮೇಲೆ ನಾಲ್ಕು ಸ್ಟೇಟ್ಗೂ ಮುಖ್ಯಮಂತ್ರಿ ಆಗಿದ್ದವರು Vamandur Ramaswamy Reddy.
Very good, very good.
ವಾಹ್, brilliant, I like it.
But I don't like it.
ಅಯ್ಯೋ ಪಾಪ.
ಏನೇ ಕನಕ, ಇಡೀ ಕಾಲೇಜೇ ನಿನ್ ನೆರಳು ಬಿದ್ರೆ ಸಾಕು ಅನ್ನತ್ತೆ. ಅಂತದ್ರಲ್ಲಿ ನೀನಾಗ್ ನಿನ್ ಕೈ ಕೊಟ್ರು ಅವ್ನು ನಿನ್ನನ್ ಕೇರೆ ಮಾಡ್ಲಿಲ್ವಲ್ಲೇ? ಇಡೀ ಕಾಲೇಜೇ ನಿನ್ ನೆರಳು ಬಿದ್ರೆ ಸಾಕು ಅನ್ನತ್ತೆ. ಅಂತದ್ರಲ್ಲಿ ನೀನಾಗ್ ನಿನ್ ಕೈ ಕೊಟ್ರು ಅವ್ನು ನಿನ್ನನ್ ಕೇರೆ ಮಾಡ್ಲಿಲ್ವಲ್ಲೇ?
ಏನಮ್ಮ, ಏನೋ ಯೋಚನೆ ಮಾಡ್ತಾ ಇದೆಯಲ್ಲ?
ಡ್ಯಾಡಿ, ಕಾಲೇಜ್ ಪ್ರಿನ್ಸಿಪಲ್ಲೇ ನನ್ನ ಹತ್ರ ಬಂದು ಭಯದಿಂದ ಮಾತಾಡ್ತಾರೆ. ಈ ಶಾಸ್ತ್ರಿ ನಾನೇ ಅವನ ಹತ್ರ ಹೋಗೋ ಹಾಗೆ ಮಾಡ್ಬಿಟ್ಟ. Very brilliant. ಅವ್ನ್ ಹೇಳಿದ ಆನ್ಸರ್ಗೆ ಇಡೀ ಕಾಲೇಜೇ ಕ್ಲಾಪ್ಸ್ ಹೊಡಿತು ಗೊತ್ತಾ?
<laughs> ಯಾಕಮ್ಮ ಬರೀ ಶಾಸ್ತ್ರಿ ಬಗ್ಗೆನೇ ಮಾತನಾಡ್ತಾ ಇರ್ತೀಯಲ್ಲ? ಏನೋ ನಿನ್ ತಲೆ ತುಂಬಾ ಅವನೇ ತುಂಬ್ಕೊಂಡ್ಬಿಟ್ಟಿದಾನ?
ಡ್ಯಾಡಿ, ನಾನೆಲ್ಲಿ, ಅವನೆಲ್ಲಿ? ಆಫ್ಟರ್ ಆಲ್ ಅವನ್ ಬ್ರಿಲಿಯಂಟ್ ಸ್ಟೂಡೆಂಟ್ ಅಷ್ಟೇ.
ಆ ಇದೇನಣ್ಣ ಇವತ್ತು ಆಶ್ಚರ್ಯ, ನೀವು ಪೇಪರ್ ಓದ್ತಾ ಇದ್ದೀರಾ? ಹದಿನೈದು ದಿನದಿಂದ ನಾನು ಯಾವ ಮರ್ಡ್ರು ಮಾಡಿಲ್ವಲ್ಲ, ಹ್ಮ್ ರೇಪು ಇಲ್ವಲ್ಲ?
ಕಾಲೇಜಲ್ಲಿ ಸೀಟ್ ಸಿಗ್ಲಿಲ್ಲ ಅಂತ ಆಟೋ ಡ್ರೈವರ್ ಮಗಳು ಸೂಸೈಡ್ ಮಾಡ್ಕೊಂಡಿದ್ದಾಳೆ. ಕಾಲೇಜ್ ಸೀಟು ಅಷ್ಟೊಂದು ದುಬಾರಿನಾ?
ಅಣ್ಣ, ಸದಾಶಿವನಗರದಲ್ಲಿ ಬೇಕಾದ್ರೂ ಸೀಟ್ ತಗೋಬಹುದು, ಈ ಕಾಲೇಜ್ಗಳಲ್ಲಿ ಸೀಟ್ ತಗೊಳ್ಳೋದು ಕಷ್ಟ. ಅದರಲ್ಲೂ ಡಾಕ್ಟ್ರು ಸೀಟ್ ತಗೊಳ್ಳೋದಿದೆಯಲ್ಲ, ಹ್ಮ್ ಫುಲ್ಲು ಬ್ಲೇಡೆ.
ಹ್ಮ್ ಕಾಲೇಜಲ್ಲಿ ರೋಲ್ ಕಾಲ್ ಮಾಡೋದಕ್ಕೆ ಶುರು ಮಾಡಿದಿರಿ ತಾನೆ?
ಇಲ್ಲ ಅಣ್ಣ.
ಹ್ಮ್ ಲೇಟ್ ಮಾಡಿ ಹುಚ್ಚಾನಾಗನ ಹೆಸರನ್ನ ಹಾಳು ಮಾಡ್ತಿದ್ದೀರಾ. ಇನ್ನೊಬ್ಬ ಅಟ್ಕಾಯಿಸ್ಕೊಂಡು ರೋಲ್ ಕಾಲ್ ಮಾಡಕ್ ಮುಂಚೆ ಶುರು ಹಚ್ಕೊಳ್ರು.
ಆಯ್ತು, ಹುಚ್ಚಾನಾಗನ ಹುಂಡಿಗೆ ಹಣ ಹಾಕಿ ಅಂತ ಕೇಳ್ತೀನಿ. ಇಲ್ಲ ಅಂದ್ರೆ ನೀನ್ ತೋಡಿರೋ ಗುಂಡಿಗೆ ಹೆಣ ತಂದು ಹಾಕ್ತೀನಿ.
ನೋ ನೋ ನೋ, ದಯವಿಟ್ಟು ಪ್ರೆಷರ್ ಹಾಕಬೇಡಿ. ಬಿಲೀವ್ ಮೀ, ಸೀಟ್ಸ್ ಎಲ್ಲ ಕ್ಲೋಸ್ ಆಗಿದೆ. ಇಡ್ರಿ ಫೋನು ಪ್ಲೀಸ್. ಯಾಕೆ ತಲೆ ತಿಂತೀರಪ್ಪ?
ನಮಸ್ಕಾರ ಮಚಾ.
ನಮಸ್ಕಾರ. ಯಾರು ನೀವು?
ಆ ಹುಚ್ಚಾನಾಗನ್ ತಮ್ಮ ಕೋಟೆ ಅಂತ.
ಹುಚ್ಚನಾಗನ? ಅವನ್ಯಾರು?
ಇಪ್ಪತ್ತೊಂದಿನ ಉಪವಾಸ ಮಾಡಿದ ನಮ್ಮಪ್ಪ ಗಾಂಧೀಜಿನ ದೇಶ ಮಹಾತ್ಮ ಅಂತು. ಇಪ್ಪತ್ತೊಂದು ಕೊಲೆ ಮಾಡಿದ ನನ್ನ ನಮ್ಮ ಏರಿಯಾ ಹುಡುಗರು ಕೋಟೆ ಪ್ರಭಾಕರ ಅಂತಾರೆ. ನಮ್ಮಣ್ಣ ಮೆಂಟ್ಲು, ಸರಿ ಇಲ್ಲ, ಮಾತು ಕಡಿಮೆ, ಕಚ್ಚ ಜಾಸ್ತಿ, ಹುಚ್ಚ ನಾಗ ಅಂತ. ಆ, ಅದೆಲ್ಲ ಬಿಟ್ಟಾಕು, ಮ್ಯಾಟ್ರಿಕ್ ಬಂದು ಡೀಲಿಂಗ್ ಇಟ್ಕೊಳ್ಳೋಣ. ಮಾಮೂಲಿ ಎತ್ತು.
ಮಾಮೂಲಿನ? What is that?
ಆ ವಿ ಐ ಪಿ ಕೋಟ ಇದೆಯಾ?
ಇದೆ.
ಎಂ ಪಿ ಕೋಟ ಇದೆಯಾ?
ಎಸ್
ಅದ್ಯಾವುದೋ ಮರ್ತ್ಬಿಟ್ನಲ್ಲ. ಹಾ, ಎಮ್ ಎಲ್ ಎ ಕೋಟ ಇದೆಯಾ?
ಇದೆ.
ಮತ್ ಇಷ್ಟೆಲ್ಲ ಕೋಟ ಇರ್ಬೇಕಾದ್ರೆ ಒಂದು ಕೆಲಸ ಮಾಡು, ರೌಡಿಗಳ ಕೋಟ ಅಂತ ನಾಲ್ಕು ಬರ್ಕೋ, ಕಮಿಷನ್ ಈ ಕಡೆ ತಳ್ಳು.
ರೌಡಿ ಕೋಟ ಆ ಥರ ಯಾವುದೂ ಇಲ್ವಲ್ಲ?
ಇನ್ಮೇಲ್ ಮಾಡ್ಕೊಳ್ಳಯ್ಯ, ಇಲ್ಲ ಅಂದ್ರೆ ಹಾ ನಿನ್ನ ನಿನ್ ಕಾಲೇಜ್ನ ಚಿಂದಿ ಮಾಡಕ್ ಬಿಡ್ತೀನಿ.
ಏಯ್, ಏನ್ ಹೆದರ್ಸ್ತಾ ಇದೀಯಾ? I will call the police.
ಆ ಈ ಕ್ಲಾಸ್ ಪೀಪಲ್ಸ್ ಹತ್ರ ಮಾಸ್ ಪೀಪಲ್ಸ್ ಮಾತಾಡೋದೇ ತಪ್ಪಪ್ಪ.
ಯಾರು ಯಾರು ನೀವೆಲ್ಲ?
ಇವತ್ ಕಾಲೇಜಿಗೆ ರಜಾ, ರೈಟ್ ಹೇಳು.
ಹ್ಮ್
ಏಯ್, ನಿಂಗ್ ಬೇರೆ ಸಪ್ರೇಟ್ ಹೇಳ್ಬೇಕಾ? ಎಲ್ರು ಓಡಿದ್ ನೋಡ್ಲಿಲ್ವಾ? ಓಡ.
ಏನ್ ವಿಷಯ ಅಂತ ಗೊತ್ತೇ ಆಗ್ಲಿಲ್ಲ.
ವಿಷಯ ಕೇಳ್ತಾವನೆ, ಬಂದ್ರೆ ಹೇಳೋಣ.
ಆ, ಆ, ಆ.
ಹಾ, ಹ್ಮ್, ಹುಷಾರಾಗ್ಬಿಟ್ಟ ನನ್ನ ಮಗ. ಇದನ್ನ ಅವಾಗಲೇ ಮಾಡಿದ್ರೆ.
ಇಷ್ಟು ಜನ ಇದ್ದೀರಲ್ಲ, ಯಾರೋ ಇಪ್ಪತ್ತು ಜನ ಬಂದು ಎದುರಿಸಿದಿಕ್ಕೆ ಯಾಕೆ ಏನು ಅಂತ ಕೇಳ್ದೆ ಕ್ಲಾಸ್ ರೂಮ್ ಬಿಟ್ಟು ಓಡ್ಬಿಟ್ರಲ್ಲ. ಹ, ನೀವೆಲ್ಲ ಡಾಕ್ಟರ್ ಆಗೋದೇನ್ ಮಾಡ್ತೀರೋ ಹಾ ದೇವ್ರಿಗೆ ಗೊತ್ತು. ಫ್ರೆಂಡ್ಸ್, ಪ್ರತಿಯೊಬ್ರು ನ್ಯಾಯನ ತಟ್ಟಿ ಕೇಳಬೇಕು.
ಶಾಸ್ತ್ರಿ, ನೀನ್ ಬ್ರಿಲಿಯಂಟ್ ಮಾತ್ರ ಅನ್ಕೊಂಡಿದ್ದೆ, ಬಟ್ you really great. ನಿಜವಾದ ಗಂಡ್ಸು ನೀನು. I like it,
But I don't like it.
but I like it Shastri.
Guru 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 Guru, ಫೈಟ್ ಏನೋ ಸೂಪರ್ ಆಗಿ ಚಿಂದಿ ಚಿಂದಿ ಮಾಡಾಕ್ಬಿಟ್ಟೆ.
ಏನಾ
ಇದು ಗೊತ್ತಿದ್ದು ಹೊಡ್ದ ಇಲ್ಲ ಗೊತ್ತಿಲ್ಲದೆ ಹೊಡ್ದ?
ಇದು? ಗೊತ್ತಿದ್ದು ಹೊಡೆದೆ.
ಕೋಟ್ಯಾಂತರ ರೂಪಾಯಿ ವ್ಯವಹಾರ ಅಂದ್ಮೇಲೆ ಅದನ್ನೆಲ್ಲ ನಾವು ಫೇಸ್ ಮಾಡ್ಲೇಬೇಕು.
ನನ್ನ ನನ್ನ
ಹೌದು, ಅದಕ್ಕೆಲ್ಲ ಎದುರ್ಕೋಬೇಕಾಗುತ್ತೇನ್ರಿ?
ಸ್ವಾತಂತ್ರ್ಯ ಬಂದ್ಮೇಲೆ ನಾಲ್ಕು ಸ್ಟೇಟ್ಗೂ ಮುಖ್ಯಮಂತ್ರಿ ಆಗಿದ್ದವರು ವಾಮಂದೂರ್ ರಾಮಸ್ವಾಮಿ ರೆಡ್ಡಿ. ಪ್ರತಿಯೊಬ್ರು ನ್ಯಾಯನ ತಟ್ಟಿ ಕೇಳಬೇಕು.
ರಾಮಶಾಸ್ತ್ರಿ, ನಿನ್ನೆ ಕ್ಲಾಸ್ ಮುಗ್ದಾಗ್ಲೇ ಕೊಡ್ಬೇಕು ಅಂತಿದ್ದೆ, ಸಾರಿ ಮರ್ತೋಯ್ತು.
It's okay, it's okay. ಯಾಕೆ, ಏನಾಯ್ತು?
ಕಣ್ಣಲ್ಲೇನೋ ಬಿತ್ತು.
ಇರು ಇರು,
ಬಂದ್ಲಪ್ಪ.
Okay Shastri, thank you.
ಏನಾಗಲ್ಲ. ನಿನ್ಗೇನು ಹುಚ್ಚಿಗಿಚ್ಚಿಡ್ದಿದ್ಯಾ?
ಎಸ್, ನನಗೆ ಹುಚ್ಚಿಡ್ದಿದೆ, ಪ್ರೀತಿ ಹುಚ್ಚಿಡ್ದಿದೆ, ಶಾಸ್ತ್ರಿ ಅನ್ನೋ ಹುಚ್ಚಿಡ್ದಿದೆ. ನನ್ ಮನ್ಸಿಗೆ ಬಂದಿದ್ದು, ನನಗಿಷ್ಟ ಆಗಿದ್ದು ನನಗ್ ಮಾತ್ರ ಸ್ವಂತ. ನಿನ್ ಹತ್ರ ಯಾವ ಹುಡುಗಿನೂ ಮಾತಾಡಬಾರ್ದು, ಹತ್ರ ಸೇರ್ಬಾರ್ದು. ಯಾಕ್ ಗೊತ್ತಾ? ನಾನು ನಿನ್ ಲವ್ ಮಾಡ್ತಾ ಇದ್ದೀನಿ. I love you, I love you, I love you. ನೋಡು ನನ್ನ ಆಸೆಗಳನ್ನ, ನನ್ನ ಕನ್ಸುಗಳನ್ನ.
ನಿನ್ ಬಗ್ಗೆ ನಾನ್ ಎಷ್ಟೆಲ್ಲ ಕನ್ಸ್ ಕಟ್ಕೊಂಡಿದೀನಿ ಅಂತ.
ಏಯ್, ಈ ತರ ಜೋರಾಗಿ ಕಿರ್ಚಾಡಿ ಮೈ ಪರ್ಸ್ಕೊಂಡ್ರೆ ಪ್ರೀತಿ ಬರೋಲ್ಲ, ಅದು ಮನ್ಸ್ನಲ್ಲಿ ಬರ್ಬೇಕು.
ಹೌದು, ನೀನ್ ನನ್ ಮನ್ಸಲ್ಲಿ ಬಂದಾಯ್ತಲ್ಲ.
ನನ್ ಮನ್ಸಿಗೆ ಬಂದಿಲ್ವಲ್ಲ.
ಏಯ್ ಶಾಸ್ತ್ರಿ, ನಿನ್ನನ್ ಹೇಗ್ ಪಡಿಬೇಕಂತ ನನಗ್ ಚೆನ್ನಾಗ್ ಗೊತ್ತು. ಏಯ್, ಎಲ್ರು ಸರಿಯಾಗಿ ಕೇಳಿಸ್ಕೊಳ್ಳಿ. ಇನ್ಮೇಲೆ ನಾನ್ ಲವ್ ಮಾಡ್ತಿರೋ ಶಾಸ್ತ್ರಿನ ಯಾರಾದ್ರೂ ಮಾತಾಡ್ಸಿದ್ರೆ, ಅವನ್ ಹತ್ರ ಬಂದ್ರೆ ಅವ್ರ ಕತೆ ಅಷ್ಟೇ.
ಆ ಮೇಡಮ್,
ಏನೋ
ಓನ್ಲಿ ಹುಡುಗಿರ ಇಲ್ಲ ಹುಡುಗರು ಮಾತಾಡ್ಬಾರ್ದ?
ಇಬ್ರು.
ಹೋಗ್ಬಿಟ್ಟನೋ ದಡಿಯಾ.
ನಿಮ್ಮಪ್ಪನು ನಾನು ಇಬ್ರು ನಿನ್ನನ್ನ ಎಷ್ಟು ಕಷ್ಟಪಟ್ಟು ಬೆಳೆಸಿದ್ವಿ. ನೀನು ನಮ್ಮ ಆಸೆಗಳನ್ನೆಲ್ಲ ಸಾಯಿಸಿ ನೀನು ಸಾಯಕ್ ಹೊರಟಿದ್ಯಲ್ಲ, ನಿನ್ಗೆ ಹೇಗೆ ಮನ್ಸು ಬಂತು?
ಆ ದಡಿಯ ಬಸ್ ಸ್ಟ್ಯಾಂಡ್ ಹತ್ರ ನಿಂತ್ಕೊಂಡು ಅದ್ ಯಾರಿಗ್ ಲೈನ್ ಹೊಡಿತಾವನೋ ಯಾರಿಗ್ ಗೊತ್ರಲ್ಲೋ.
ಕನಕ, ಕನಕ,
ಅಣ್ಣ ಬಂದ್ಲು.
ಏನೇ
ಸುಜಾತ ನೇಣು ಹಾಕೊಂಡು ಆತ್ಮಹತ್ಯೆಗೆ ಟ್ರೈ ಮಾಡಿದಾಳೆ ಕಣೆ. ಅವರಮ್ಮ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಹೇಗಿದ್ದಾಳೋ ಏನೋ, ಬಾರೆ ಹೋಗೋಣ.
ಬಾ. ಬನ್ರಮ್ಮ ಬನ್ನಿ. ನೋಡಿ, ನಿಮ್ ಫ್ರೆಂಡ್ ಎಂತ ಕೆಲಸ ಮಾಡ್ಕೊಂಡಿದ್ದಾಳೆ. ಏನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ನಮ್ಗತಿ ಏನು? ನೀವಾದ್ರೂ ಸ್ವಲ್ಪ ಬುದ್ಧಿ ಹೇಳಿ.
ಯಾಕೆ ಯಾಕೆ ಹೀಗ್ ಮಾಡ್ಕೊಂಡೆ?
ಅಪ್ಪ ಮೂರ್ನಾಲ್ಕು ತಿಂಗಳಿಂದ ಹಣ ಬೇರೆ ಕಳ್ಸಿಲ್ಲ. ಪ್ರಿನ್ಸಿಪಲ್ ಫೀಸ್ ಕಟ್ಲಿಲ್ಲ ಅಂದ್ರೆ ನೋಟಿಸ್ ಬೋರ್ಡಲ್ಲಿ ಹಾಕ್ತೀನಿ ಅಂದ್ರು. ರ್ಯಾಂಕ್ ಸ್ಟೂಡೆಂಟ್ ಅಂತ ಹೆಸರು ತಗೊಂಡು ನಾನೇ ಫೀಸ್ ಕಟ್ಲಿಲ್ಲ ಅಂದ್ರೆ ಎಷ್ಟು ಅವಮಾನ. ಅದಕ್ಕೆ ಹೀಗೆ ಮಾಡ್ಕೊಂಡೆ.
ನಾನ್ ನಿನ್ ಸ್ನೇಹಿತೆ ಕಣೆ, ನಾನ್ ಸತ್ತೋಗಿದ್ನಾ? ಫೂಲ್, ನನಗೆ ಹೇಳಿದ್ರೆ ನಾನು ಕಟ್ಟಿರ್ಲಿಲ್ವಾ?
ಆ ಥರ ಅಲ್ಲ, ನಿನ್ನೆ ನೀನ್ ಬೇರೆ ಶಾಸ್ತ್ರಿ ಲವ್ ಅಂತ ಟೆನ್ಷನಲ್ಲಿದ್ದೆ, ಅದಕ್ಕೆ.
ಅದು ಪ್ರೀತಿ, ಇದು ಫ್ರೆಂಡ್ಶಿಪ್. ನಿನ್ ಸ್ಟಡೀಸ್ ಮುಗಿಯೋವರೆಗೂ ಫೀಸ್ ನಾನೇ ಕಟ್ತೀನಿ, ನೀನ್ ಸುಮ್ನಿರ್ಬೇಕಷ್ಟೇ. ಅಮ್ಮ, ಈ ಆಸ್ಪತ್ರೆ ನಮ್ ತಂದೆ ಫ್ರೆಂಡು, ಬಿಲ್ ನಾನೇ ಕಟ್ತೀನಿ, ತಲೆ ಕೆಡ್ಸ್ಕೋಬೇಡಿ. ಇನ್ಮೇಲೆ ಈ ಥರ ಮಾಡ್ಬೇಡ ನೀನು, ಓಕೆ?
ದಡಿಯಾ, ಸಖತ್ತಾಗಿ ಅಂಟಿಸ್ತೀಯ ನೀನು.
ಲವ್ ಅಮ್ಮ ಲವ್ ಮಾಡೋರು ಗೊತ್ತಾಗುತ್ತೆ. ಆಹಾ, ಎಂತ ಕಲ್ಪನೆ, ಎಂತ ಕಲ್ಪನೆ ಕೊಡಲ್ಲ.
ತಗೊಳ್ಳೋ.
ಹ್ಮ್
ಹಾ, ಇನ್ನೊಂದು ಕೊಡ.
ಹೋಗ ಅವಳನ್ನ ಕೇಳೋಗು.
ಏ ದಡಿಯಾ, ಏನಾಯ್ತಲ್ಲ?
ಎಲ್ಲ ಪ್ರೀತಿಗಾಗಿ.
ಯಾರ್ ಪ್ರೀತಿಗಾಗಿ?
ಕನಕಳ ಪ್ರೀತಿಗಾಗಿ.
ಅದಕ್ಕೆ ಇದನ್ನ ಯಾಕೆ ಅಂಟಿಸ್ಬೇಕು?
ಇಡೀ ಕಾಲೇಜೇ ಅವಳಿಂದ ಬಿದ್ದವ್ರೆ, ಅವಳು ನಿನ್ನಿಂದ ಬಿದ್ದವಳೆ. ಅವಳಿಗೆ ಏನ್ ಕಮ್ಮಿ ಇದೆ ಬಾಸ್?
ಸೌಂದರ್ಯ ಇದೆ, ಹಣ ಇದೆ, ಜೊತೆಗೆ ಸ್ವಲ್ಪ ಗರ್ವನೂ ಇದೆ.
ಹ್ಮ್ ಹ್ಮ್
ಹೋಗ್ತಾ ಹೋಗ್ತಾ ಸರಿ ಹೋಗ್ತಾಳೆ ಬಾಸ್.
ಈಗ ನಾನು ಮುಖ ತೊಳೆಯಕ್ ಹೋಗ್ತಾ ಇದ್ದೀನಿ. ನಾನು ಹೊರಗೆ ಬರೋ ಅಷ್ಟರಲ್ಲಿ ಇದನ್ನೆಲ್ಲ ಕಿತ್ತು ಆಚೆಗೆ ಹಾಕಿರ್ಬೇಕು. ಇಲ್ಲ ಫೋಟೋ ಜೊತೆ ನೀವಿಬ್ರು ಆಚೆಗೆ ಹೋಗ್ಬಿಡ್ತೀರಾ.
ಹ್ಮ್ ಇವನಿಗೆ ಫೈಟಲ್ಲಿರೋ ಗತ್ತು ಲವ್ ಅಲ್ಲಿ ಇಲ್ಲ ಕಣ.
ಏಯ್ ಹ್ಮ್
ಹಾ, ಲಗೇಜು.
ಶಾಸ್ತ್ರಿ, ನಿನ್ನ ನಾನು ತುಂಬಾ ಇಷ್ಟಪಟ್ಟಿದ್ದೀನಿ. ಕಾರಣ ಏನ್ ಗೊತ್ತಾ? ನಿನ್ನಲ್ಲಿರೋ ಗಂಡಸ್ತನ. ನಾನ್ ನಿನ್ನನ್ ಲವ್ ಮಾಡ್ತಾ ಇದ್ದೀನಿ, ನೀನು ನನ್ನನ್ ಲವ್ ಮಾಡ್ಬೇಕು. ನನ್ ಸ್ಟೇಟಸ್ಗೆ ನೀನ್ ಬರ್ಬೇಕು, ಅದೇ ನನ್ನ ಆಸೆ. ಅದಕ್ಕೆ ಇಷ್ಟೆಲ್ಲ. ನಾಳೆ ಬೆಳಗ್ಗೆ ಕಾಲೇಜ್ಗೆ ನೀನ್ ಈ ಡ್ರೆಸ್ ಹಾಕೊಂಡ್ಬರ್ಬೇಕು. ಎಲ್ರಿಗೂ ಗೊತ್ತಾಗೋ ಹಾಗೆ I love you ಅಂತ ಹೇಳ್ಬೇಕು. ಹೇಳ್ತ್ಯಾ? Bye Shastri, I love you.
<laughs> Boss, ನಿನ್ ನೋಡ್ದಾಗ್ಲೇ ಮೈ ಮೇಲ್ ಮಚ್ಚೆ ಇದೆ ಅನ್ಕೊಂಡಿದ್ದೆ, ಆದ್ರೆ ಇವನ್ನೆಲ್ಲ ನೋಡ್ತಾ ಇದ್ರೆ ಮೈ ತುಂಬಾ ಮಚ್ಚೆ ಇದೆ. ಇದನ್ನೆಲ್ಲ ಹಾಕೊಂಡು ಕಾಲೇಜ್ಗೆ ನೀನ್ ಎಂಟ್ರಿ ಕೊಟ್ಟ ಅಂದ್ರೆ ಒಳ್ಳೆ ಹೀರೋ ರೇಂಜ್ ಅಲ್ಲಿ ಇಡ್ತೀಯ ಬಾಸ್.
ಒಗ್ಗಲೆ
ಬಾಸ್ ಬಾಸ್.
ನಿನ್ನೆ ಮೊನ್ನೆ ಮೇಡಮ್ ಪರ್ಚೇಸ್ ಮಾಡಿದ ಬಿಲ್ಲು ಮನೇಲಿ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು, ಅದಕ್ಕೆ ಬಂದಿದೀವಿ ಸರ್.
ಹಾ, ಒಂದ್ ಎರಡು ನಿಮಿಷ ಬಂದ್ಬಿಡ್ತಾರೆ. ನಿಮ್ದು?
ನಮ್ದು ಬಿಲ್.
ಹಾ, ನಿಮ್ದು
ಸೇಮ್ ಸರ್.
ಯಾರು ಇವರೆಲ್ಲ?
ಸರ್, ಅದು ಇವರೆಲ್ಲ ನಿಮ್ಮನ್ನೇ ನೋಡಕ್ ಬಂದಿದ್ದಾರೆ ಸರ್.
ಏನ್ ಸಮಾಚಾರ?
ನಿನ್ನೆ ನಮ್ಮ ಶೋರೂಮ್ ಅಲ್ಲಿ ಮೇಡಮ್ ಶೂ ಪರ್ಚೇಸ್ ಮಾಡಿದ್ರು ಸರ್, ಅದು ಬಿಲ್ಲು
ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಸೂಟ್ ಬಿಲ್ಲು.
ಮೇಡಮ್ ಹೊಸ ಕಾರ್ ತಗೊಂಡಿದ್ದು four lakhs bill sir.
Bye dad.
ಏನಮ್ಮ ಇದೆಲ್ಲ?
ಅಷ್ಟನ್ನು ನಾನೇ ಪರ್ಚೇಸ್ ಮಾಡಿದ್ದು.
ಇದೆಲ್ಲ ಶಾಸ್ತ್ರಿಗೆ ತಾನೇ ಪರ್ಚೇಸ್ ಮಾಡಿದ್ದು.
ಹೇಗ್ ಕಂಡು ಹಿಡಿದ್ರಿ ಡ್ಯಾಡಿ?
<laughs> ಹೆಣ್ಣೆತ್ತಿದ್ನಲ್ಲಮ್ಮ. ಹ್ಮ್
ಶಾಸ್ತ್ರಿಗ್ ಜೀವನ ಅಂತ ಇದ್ರೆ ಅದು ನನ್ ಗಂಡನಾಗ್ ಮಾತ್ರ ಇರ್ಬೇಕು. <laughs> Bye daddy. <laughs>
ಬಾಸ್, ಎಲ್ರಿಗೂ ಚೆಕ್ ಕೊಟ್ಟು ಕಳ್ಸಿದ್ದೀನಿ.
Within a day within a day ಆ ಶಾಸ್ತ್ರಿ ಬಯೋಡೇಟಾ ನನಗೆ ಬೇಕು.
ಬಯೋಡಾಟಾ ಯಾಕೆ ಬಾಸ್? ನಮ್ಮ ಹುಡುಗರಿಗೆ ಹೇಳಿ ಕೈಕಾಲು ತೆಗ್ಸೋತಾನೆ.
ಎಫ್ ಫೋರ್ ಕೆಲಸದವಳು ಸೀರೆ ಉಟ್ಕೊಂಡಿದ್ದಕ್ಕೆ ಅವಳು ಸಹಿಸ್ಕೊಳ್ಳಿಲ್ಲ. ಅವಳು ಲವ್ ಡ್ಯಾಮೇಜ್ ಮಾಡಿದ್ರೆ ಅವಳು ಸ್ಟ್ರಾಂಗ್ ಆಗ್ತಾಳೆ, ಲವ್ ಜಾಸ್ತಿ ಆಗುತ್ತೆ. ಬೆಟ್ಟಿಡಿಬೇಕು, ವಿಷಯ ಕಲೆಕ್ಟ್ ಮಾಡ್ಕೋ.
ಸರಿ ಬಾಸ್.
ಏಯ್ ಹೇಳ್ದಷ್ಟು ಮಾತ್ರ ಮಾಡಬೇಕು, ಅಡ್ವೈಸ್ ಮಾಡಬಾರ್ದು.
ಬಾಸ್,
ಔಟ್.
ಸರಿ.
ಕನಕ, ಯಾರ್ಗೆ ಈ ಹೊಸ ಕಾರು?
ನಿನ್ನೆ ನಾನ್ ಶಾಸ್ತ್ರಿ ರೂಮ್ಗೆ ಹೋಗಿದ್ದೆ. ಗೋಡೆಗಳ ಮೇಲೆ ನನ್ನ ಫೋಟೋಗಳು ನೋಡಿ ಎಷ್ಟು ಸಂತೋಷ ಆಯ್ತು ಗೊತ್ತಾ? ಇವತ್ತು ನಾನ್ ಇಷ್ಟಪಟ್ಟು ಕೊಡ್ಸಿರೋ ಡ್ರೆಸ್ ಹಾಕೊಂಡು ಇಡೀ ಕಾಲೇಜ್ ಮುಂದೆ ಜೋರಾಗಿ I love you ಅಂತ ಹೇಳ್ತಾನೆ. ಆಗ ನಾನು ಈ ಕಾರನ್ನ ಶಾಸ್ತ್ರಿಗೆ ಪ್ರೆಸೆಂಟ್ ಮಾಡ್ತೀನಿ.
ನನಗೇನೋ ನಂಬಿಕೆ ಇಲ್ಲ ಕಣೆ.
ನಿನಗ್ ಯಾಕೆ ಇರ್ಬೇಕು? ಲವ್ ಮಾಡ್ತಿರೋದ್ ನಾನಲ್ವಾ, ನನಗಿದೆ.
ಅಲ್ಲ ಕಣೋ, ರಾತ್ರಿ ನಮ್ಮ ಹತ್ರ ಹೆಂಗೆಲ್ಲಾ ಡೌ ಮಾಡ್ದ.
ಡ್ರೆಸ್ ಹಾಕಲ್ಲ ಅಂತ ಹೇಳಿ ಡ್ರೆಸ್ ಹಾಕೊಂಬಂದು ನಮ್ಗೆ ಇಟ್ನಲ್ಲಪ್ಪ ಆಪು.
ನಾನ್ ಹೇಳಿಲ್ವಾ ನನ್ ಹೀರೋ.
ಎಲ್ರೂ ಸೇರಿ ಸಂತೋಷದಿಂದ ಹಾಡ್ತಾ ಇದ್ದೀರಾ ಅಂತ ನಾನು ಸೇರ್ಕೊಂಡೆ. ಅಷ್ಟಕ್ಕೆ ಓಡ್ ಬಂದು ತಪ್ಕೊಂಬಿಡೋದಾ? ನೀನ್ ತಪ್ಕೊಂಡ್ಬಿಟ್ರೆ ನನಗೆ ಪ್ರೀತಿ ಬಂದ್ಬಿಡ್ತಾ? ಪ್ರೀತಿ ಅನ್ನೋದು ಒಂದು ಗುಲಾಬಿ ಹೂ ಇದ್ದಾಗೆ, ಅದರ ಸುತ್ತರ ಚುಚ್ಚೋ ಮುಳ್ಳೆ ನೀನು. ನಿನಗೇನೆ ಗೊತ್ತು ಪ್ರೀತಿ ಬಗ್ಗೆ? ಮುಂದಿನ ವಾರ ನನಗೂ ನನ್ನ ಮಾವನ ಮಗಳಿಗೂ ಮದ್ವೆ. ಮೊದಲನೇ ಲಗ್ನ ಪತ್ರಿಕೆ ನಿನಗೇನೆ. ನಾನು ನಿನ್ನನ್ನು ತಳ್ಳಿದ್ದಕ್ಕೆ ನಿನಗೆ ತುಂಬಾ ನೋವಾಗಿದ್ಯಾ?
ನಾನು ನಿನ್ನನ್ನು ತಳ್ಳದ್ನಲ್ಲ ಅಂತ ನನ್ನ ಹೃದಯಕ್ಕೂ ತುಂಬಾ ನೋವಾಗಿದೆ.
ಹೀಗ್ ಮಾಡ್ಬಾರ್ದಾಯ್ತು.
ನಿಜ ಹೇಳ, ನಾನು ನಿನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ. I love you.
ಅಬ್ಬಾ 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 ಅಬ್ಬಾ, ಕಾಲೇಜಲ್ಲಿ ಎಲ್ರ ಮುಂದೆ ತಪ್ಕೊಂಡು I love you ಅಂತ ಹೇಳ್ದವಳನ್ನ ತಳ್ಬಿಟ್ಟು
ಇಲ್ಲಿ ಫೋಟೋ ಮುಂದೆ ನಿಂತ್ಕೊಂಡು ನೋವಾಯ್ತಾ I love you ಅಂತ ನಾಟಕ ಮಾಡ್ತಾ ಇದೆಯಲ್ಲ.
ಇದೆಲ್ಲ ಏನ್ ಗುರು? ಆ
ನಾಟಕ ಅಲ್ಲ ಕಣ್ರೋ, ಸತ್ಯ. ಅವಳು ಯಾರೋ ರೋಡಿಗಳ ತರ ನಾನ್ ನಿನ್ ಲವ್ ಮಾಡ್ತೀನಿ, ನೀನ್ ನನ್ ಲವ್ ಮಾಡು ಅಂತ ಆವಾಜ್ ಆಗ್ತಾ ಇದ್ಲು. ಅದಕ್ಕೆ ಒಂದ್ ಚಿಕ್ಕ ಡೋಸ್ ಕೊಟ್ಟೆ. ಹೊರಗಡೆ ಅವಳು ಎಷ್ಟು ಘಾಟಿನೋ ಒಳಗಡೆ ಅಷ್ಟೇ ಒಳ್ಳೆ ಮನ್ಸಿದೆ ಅಂತ ನನಗೆ ಗೊತ್ತು. ನಾಳೆ ಬೆಳಗ್ಗೆ ಅವಳ ಬರ್ಡೇ. <laughs> ನಾನು ಪ್ರೀತಿ ವಿಷಯನ ಅವಳ ಹತ್ರ ಹೇಳ್ತೀನಿ.
ಇದೇನೋ ಸರಿ, ಮಾವನ್ ಮಗಳು ಮದ್ವೆ ಅಂದಲ್ಲ, ಅದೇನ್ ಕತೆ?
ಅದೆಲ್ಲ ಬರೀ ರೀಲಮ್ಮ. ನಾಳೆ ಬೆಳಗ್ಗೆ ನೋಡು ಅವಳ ಬರ್ಡೇ ಹಬ್ಬ.
ಪ್ರೀತಿ ಎಲ್ಲುಟ್ಟುತ್ತೆ ಎಲ್ ಮುಟ್ಟುತ್ತೆ ಅನ್ನೋದೇ ಗೊತ್ತಾಗಲ್ಲ. ಅವಳು ನೋಡಿದ್ರೆ ಕೂಗಾಡ್ಕೊಂಡ್ ಪ್ರೀತಿ ಮಾಡ್ತಾಳೆ, ಇವನ್ ನೋಡಿದ್ರೆ ಒಳೊಳಗೆ ಪ್ರೀತಿ ಮಾಡ್ತಾನೆ. ಈ ಪ್ರೀತಿ ಎಲ್ಲೋಗ್ ತಲುಪುತ್ತೋ ಏನೋ.